Hi friends, welcome back to my channel. ನಾನು ರಮ್ಯಾ. ನಾನಿವತ್ತು ಬ್ಲೌಸಿಗೆ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ. ರೌಂಡ್ ನೆಕ್ ಬ್ಲೌಸು ಫಸ್ಟೇ ಸ್ಟಿಚ್ ಮಾಡಿಕೊಂಡು ಆಮೇಲೆ ನಾನು ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೇನೋ ಪೀಸಿಗೆ ಎಂಬ್ರಾಯ್ಡ್ರಿ ಮಾಡೋದಕ್ಕಿಂತ ಸ್ಟಿಚ್ ಮಾಡಿರೋ ಬ್ಲೌಸಿಗೆ ಎಂಬ್ರಾಯ್ಡ್ರಿ ಮಾಡೋದು ಈಸಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಸಾಧಾರಣ ಎಲ್ಲ ಬ್ಲೌಸನ್ನು ಸ್ಟಿಚ್ ಮಾಡಿ ಆದಮೇಲೆ ಎಂಬ್ರಾಯ್ಡ್ರಿ ಮಾಡ್ತೀನಿ. ಹಾಗೆ ಈ ಬ್ಲೌಸನ್ನು ಕೂಡ ಸ್ಟಿಚ್ ಮಾಡಿ ಆದಮೇಲೆ ಎಂಬ್ರಾಯ್ಡ್ರಿ ಮಾಡೋಣ ಅಂತ ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ನಾನಿಲ್ಲಿ ರೌಂಡ್ ನೆಕ್ ಇಟ್ಟಿದ್ದೀನಿ. ರೌಂಡ್ ನೆಕ್ಕಿನ ಸುತ್ತ ಎಂಬ್ರಾಯ್ಡ್ರಿ ಮಾಡೋಣ ಅಂತ ಹೇಳಿ ಮಧ್ಯದಲ್ಲಿ ನಾನು ಲೈನಿಂಗ್ನ ಜಾಯಿಂಟ್ ಮಾಡಿದ್ದೀನಿ. ಎಂಬ್ರಾಯ್ಡ್ರಿ ಆದಮೇಲೆ ಬಿಚ್ಚಿ ತೆಗಿಯೋಣ ಅಂತ ಹೇಳ್ಬಿಟ್ಟು ರಿಂಗ್ ಕರೆಕ್ಟ್ ಕೂರುತ್ತಲ್ವ ಆವಾಗ, ಅದಕ್ಕೋಸ್ಕರ ನಾನು ಇಲ್ಲಿ ಮಧ್ಯ ವೇಸ್ಟ್ ಲೈನಿಂಗ್ನ ಜಾಯಿಂಟ್ ಮಾಡಿದ್ದೀನಿ. ಲೈನಿಂಗ್ ಜಾಯಿಂಟ್ ಮಾಡಿದ್ದೀನಲ್ಲ, ಅದಾದಮೇಲೆ ಅದರ ಅಡಿಗಡೆ ನಾನು ಪೇಪರ್ ಕ್ಯಾನ್ವಾಸ್ ಇಟ್ಬಿಟ್ಟು ಇವಾಗ ನಾನು ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಪೇಪರ್ ಕ್ಯಾನ್ವಾಸ್ ಇಟ್ಟರೆ ನೀಟಾಗಿ ಜಾರುತ್ತೆ, ಹಾಗೆ ಡಿಸೈನ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಪೇಪರ್ ಕ್ಯಾನ್ವಾಸ್ ಇಟ್ಟಿರೋದು. ಸೈಡಿಗೆ ಸ್ಯಾಟಿನ್ ಸ್ಟಿಚ್ ಕೊಟ್ಟು ಅದ್ರ ಪಕ್ಕದಲ್ಲಿ ಬಟನ್ ಸ್ಟಿಚ್ ಕೊಡ್ತಾ ಇದ್ದೀನಿ. ಗ್ರೀನ್ ಕಲರಲ್ಲಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಪಿಂಕ್, ಡಾರ್ಕ್ ಪಿಂಕಿಗೆ ಪ್ಯಾರೋಟ್ ಗ್ರೀನ್ ಕಲರದ್ದು. ನನ್ನ ಚಾನೆಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನು ಫಸ್ಟೆಲ್ಲ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದಿದ್ದು ನಂದು ಹಳೆ ಜಿಗ್ಜಾಗ್ ಮಿಷಿನ್ ಇತ್ತು. ಅದು ಯಾವುದು ಅಂದರೆ ಡರ್ಬಿ ಮಿಷಿನ್ ತೊಗೊಂಡಿದ್ದೆ. ನನಗೆ ಆವಾಗ ಸ್ಟಾರ್ಟಿಂಗಲ್ಲಿ ಅಷ್ಟು ಗೊತ್ತಿರಲಿಲ್ಲ ಮಿಷಿನ್ ಬಗ್ಗೆ, ಅಂದರೆ ಎಂಬ್ರಾಯ್ಡ್ರಿ ಮಿಷಿನ್ ಬಗ್ಗೆ ಗೊತ್ತಿರಲಿಲ್ಲ. ನಾನು ಹೀಗೆ ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಳಕ್ಕೆ ಅಂತ ಅಂಗಡಿಗೆ ಹೋದಾಗ ಅವರೇ ಹೇಳಿದರು, ಎಂಬ್ರಾಯ್ಡ್ರಿ ಮಿಷಿನು ಇದು ಜಿಗ್ಜಾಗಿಗೆ ಎಂಬ್ರಾಯ್ಡ್ರಿ ಸೆಟ್ ಮಾಡಿದರೆ ಚೆನ್ನಾಗಿ ಹಾಕ್ಬೋದು ಅಂತ ಹೇಳಿದರು. ಹಾಗಾಗಿ ನಾನು ಅದೇ ಎಂಬ್ರಾಯ್ಡ್ರಿ ಅದನ್ನೇ ಎಂಬ್ರಾಯ್ಡ್ರಿಗೆ ಸೆಟ್ ಮಾಡಿಸ್ಕೊಂಬಿಟ್ಟು ಡರ್ಬಿ ಮಿಷಿನ್ನ ತಗೊಂಡಿದ್ದೆ. ಅದು ಚೆನ್ನಾಗಿತ್ತು, ತುಂಬ ವರ್ಷ ಯೂಸ್ ಮಾಡಿದೆ ಅದನ್ನ. ಅದಾದಮೇಲೆ ಎಲ್ಲರೂ ರಾಲ್ಸನ್ ಮಿಷಿನ್ ತುಂಬಾ ಚೆನ್ನಾಗಿದೆ, ಸ್ಟಿಚ್ಚೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೋಸ್ಕರ ನೋಡೋಣ ಅಂತ ಹೇಳ್ಬಿಟ್ಟು ರಾಲ್ಸನ್ ಮಷಿನ್ ತಗೊಂಡು ಇವಾಗ ನಾನು ರಾಲ್ಸನ್ ಮಷಿನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಎರಡನ್ನೂ ಹೋಲಿಕೆ ಮಾಡಿ ನೋಡಿದರೆ ಚೆನ್ನಾಗಿದೆ, ಸ್ಟಿಚ್ ಎರಡೂ ಚೆನ್ನಾಗಿದೆ. ಅದರಲ್ಲೂ ನಾನು ತುಂಬ ವರ್ಷ ವರ್ಕ್ ಮಾಡಿ ಕೊಡ್ತಾ ಇದ್ದೆ ಕಸ್ಟಮರ್ಗಳಿಗೆ. ಅದು ಸ್ಟಿಚ್ಚಿನ ಬಗ್ಗೆ ಹೇಳೋ ಹಾಗೆ ಇಲ್ಲ, ಎರಡು ಮಿಷಿನ್ ಅಷ್ಟೇ. ಸ್ವಲ್ಪ ಈಸಿ ಅಂತ ಅನ್ಸೋದು ರಾಲ್ಸನ್ ಮಷೀನೇ, ಸ್ವಲ್ಪ ಸ್ಮೂತ್ ಅಂತ ಅನಿಸುತ್ತೆ. ಡಿಸೈನು ಅಷ್ಟೇ, ಹಾಕುವಾಗ ಅಷ್ಟು ಹೆವಿ ಅನಿಸಲ್ಲ. ಆ ಮಿಷಿನಲ್ಲಿ ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇತ್ತು, ಬೇಗ ಮುಗಿತಾ ಇರಲಿಲ್ಲ. ಇದು ಸ್ವಲ್ಪ ಹೈ ಸ್ಪೀಡ್ ಆಗಿರೋದ್ರಿಂದ ಸ್ಪೀಡಾಗಿ ಬೇಗನೆ ಮುಗಿಯುತ್ತೆ ಡಿಸೈನ್.
ಇವಾಗ ನಾನು ಬಟನ್ ಸ್ಟಿಚ್ಚಿನ ಸುತ್ತನೂ ಚೈನ್ ಸ್ಟಿಚ್ ಥರ
ರನ್ನಿಂಗ್ ಸ್ಟಿಚ್ ಹಾಕ್ತಾಯಿದ್ದೀನಿ ಗೋಲ್ಡ್ ಕಲರಲ್ಲಿ. ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಬಟನ್ ಸ್ಟಿಚ್ಚು ಚೆನ್ನಾಗಿ ರೌಂಡಾಗಿ ಕಾಣಿಸುತ್ತೆ. ಬರೀ ಗ್ರೀನಲ್ಲಿ ಮಾಡುವಾಗ ಅಷ್ಟು ರೌಂಡಾಗಿ ಕಾಣಿಸಲ್ಲ. ಇವಾಗ ನಾವು ಗೋಲ್ಡಲ್ಲಿ ಸುತ್ತ ಬಾರ್ಡರ್ ಕೊಡ್ತೀವಲ್ಲ, ಬಾರ್ಡರ್ ಅಂದರೆ ರನ್ನಿಂಗ್ ಸ್ಟಿಚ್ಚಲ್ಲಿ ಬಾರ್ಡರ್ ಕೊಡ್ತೀವಲ್ಲ, ಆವಾಗ ರೌಂಡಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಗೋಲ್ಡ್ ಕಲರಲ್ಲಿ ಇಲ್ಲಿ ಸುತ್ತನೂ ರನ್ನಿಂಗ್ ಸ್ಟಿಚ್ ಹಾಕ್ತಾ ಇದ್ದೀನಿ, ಬಟನ್ ಸ್ಟಿಚ್ಚಿನ ಸುತ್ತ. ಹೊಸದಾಗಿ ಎಂಬ್ರಾಯ್ಡ್ರಿ ಕಲಿತಾ ಇರೋರು ಈ ಡಿಸೈನ್ನ ಆರಾಮಾಗಿ ಮಾಡ್ಬೋದು, ಅಷ್ಟೇನು ಕಷ್ಟ ಇಲ್ಲ. ಈ ಬಟನ್ ಸ್ಟಿಚ್ ಮತ್ತು ಸ್ಯಾಟಿನ್ ಸ್ಟಿಚ್ಚು, ಲೀಫಿನ್ ಡಿಸೈನ್ ಎಲ್ಲರೂ ಫಸ್ಟಲ್ಲೇ ಕಲಿತೀವಲ್ವ, ಹಾಗಾಗಿ ಈ ಡಿಸೈನು ತುಂಬಾ ಈಸಿಯಾಗಿ ಎಲ್ಲರೂ ಬೇಸಿಕ್ ಕಲಿಯೋರು ಎಲ್ಲರೂ ಈ ಡಿಸೈನ್ನ ಮಾಡ್ಕೊಬೋದು. ಒಂದ್ಸತಿ ನೀವು ನಿಮ್ಮ ಬ್ಲೌಸಿಗೆ ಟ್ರೈ ಮಾಡಿ. ನಾನಿಲ್ಲಿ ಫುಲ್ ಬ್ಲೌಸ್ ಡಿಸೈನ್ ಮಾಡಿರೋದು ತೋರಿಸಿಲ್ಲ, ಬರೀ ಬ್ಯಾಕ್ ನೆಕ್ಕಿಗೆ ಡಿಸೈನ್ ಮಾಡಿರೋದನ್ನ ಮಾತ್ರ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಫೋಟೋ ತಗೊಂಡೆ, ಅದು ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬಂತು ಕಾಂಬಿನೇಷನ್, ಗ್ರೀನ್ ಮತ್ತು ಪಿಂಕ್ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಾಸ್ಟಿಗೆ.
ನಾನಿಲ್ಲಿ ಸ್ಲೀವಿಗೆ ಏನು ಡಿಸೈನ್ ಮಾಡಿಲ್ಲ, ಸ್ಲೀವ್ ಫುಲ್ ಬಾರ್ಡರ್ ಇತ್ತು, ಅದ್ರ ಮೇಲೆ ಏನು ಡಿಸೈನ್ ಬೇಡ ಅಂತ ಅಂದ್ಕೊಂಡೆ. ಬರೀ ನೆಕ್ಕಿಗೆ ಮಾತ್ರ ಥ್ರೆಡ್ ವರ್ಕ್ ಮಾಡ್ತಾ ಇದ್ದೀನಿ. ಯಾವುದೇ ಬಾಲ್ಸ್ ಚೈನ್ ಮತ್ತು ಸ್ಟೋನ್ ಚೈನ್ ಏನೂ ಇಟ್ಟಿಲ್ಲ.
ಹಾಗೆ ಬರೀ ಥ್ರೆಡ್ಡಲ್ಲಿ ಸಿಂಪಲ್ ವರ್ಕ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿದ್ದರೆ ಚೆನ್ನಾಗಿ ಕಾಣಿಸುತ್ತಲ್ಲ ರೌಂಡ್ ನೆಕ್ಕಿಗೆ, ಅದಕ್ಕೋಸ್ಕರ ಸಿಂಪಲ್ ವರ್ಕ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡವರು ಕಲೀರಿ, ಬೇಗ ಕಲೀರಿ. ತುಂಬ ಈಸಿ ಇದೆ. ನಾನು ಅಷ್ಟೇ ಫಸ್ಟೇ ಏನೆಲ್ಲ ಕಲ್ತಿರಲಿಲ್ಲ, ಮಿಷಿನ್ ತಗೊಂಡ್ಮೇಲೆ ಕಲ್ತಿದ್ದು. ನನಗೇನು ಮಿಷಿನ್ ಹೇಗಿರುತ್ತೆ ಅಂತಲೂ ಸಹ ಗೊತ್ತಿರಲಿಲ್ಲ. ಆಮೇಲೆ ಮಿಷಿನ್ ತಗೊಂಡ್ಮೇಲೆ ಎಂಬ್ರಾಯ್ಡ್ರಿನ ಕಲ್ತಿದ್ದು. ಹಾಗಾಗಿ ಯಾರು ಭಯ ಪಡಬೇಡಿ, ಎಲ್ಲ ಕೆಲಸನೂ ಹಾಗೆ ಅಲ್ವಾ, ಫಸ್ಟಲ್ಲಿ ಕಲಿಯೋದಕ್ಕಿಂತ ಮುಂಚೆ ಭಯ ಇರುತ್ತೆ. ಸುಮ್ಮನೆ ಮಿಷಿನ್ ತೊಗೊಂಡಿಟ್ಕೊಂಡು ವೇಸ್ಟ್ ಆಗುತ್ತೋ ಏನೋ, ದುಡ್ಡು ವೇಸ್ಟ್ ಆಗುತ್ತೋ ಏನೋ, ಅದಕ್ಕೆ ಬೇಡ ತಗೊಳ್ಳೋದೇ ಬೇಡ ಅಂತ ಪ್ಲ್ಯಾನ್ ಹಾಕೋರು ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಆ ಥರ ಏನು ಅಂದ್ಕೊಬೇಡಿ, ಕಲಿಬೋದು. ತುಂಬ ಹಾರ್ಡ್ ವರ್ಕ್ ಮಾಡಬೇಕಂದ್ರೆ ಇವಾಗ ಡೈಲಿ ಕಲಿತಾ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮುಂದೆ ಯಾವುದೂ ಇಲ್ಲ. ನಿಮ್ಮ ಮನ್ಸಿಗೆ ಧೈರ್ಯ ನೀವೇ ತಂದ್ಕೊಂಬಿಟ್ಟು ನೀವೇ ಪ್ರಾಕ್ಟೀಸ್ ಮಾಡಿ, ಖಂಡಿತ ನೀವು ಕಲಿತೀರಾ. ಈ ಮಿಷಿನಿಗೆ ಜಾಸ್ತಿ ಏನು ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಬೇರೆ ಮಿಷಿನ್, ಎಂಬ್ರಾಯ್ಡ್ರಿ ಮಿಷಿನೆಲ್ಲ ತುಂಬ ದುಡ್ಡು ಕೊಡಬೇಕು, 1 ಲಕ್ಷ 2 ಲಕ್ಷ ಎಲ್ಲ ಕೊಡಬೇಕು. ಆದರೆ ಈ ಮಿಷಿನ್ ಆ ಥರ ಅಲ್ಲ, 15-16 ಸಾವಿರ ಕೊಟ್ಟರೆ ಆರಾಮಾಗಿ ಮಿಷಿನ್ ಸಿಗುತ್ತೆ. ನನ್ನ ಮಿಷಿನಿಗೆ 16,000 ಕೊಟ್ಟಿರೋದು. ಈ ಮಿಷಿನ್ ತಗೊಂಡ್ರೆ ನೀವು ಆರಾಮಾಗಿ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದರೆ ಕಲ್ತಾದ್ಮೇಲೆ ನೀವು ಆರಾಮಾಗಿ ಬ್ಲೌಸಿಗೆ ಡಿಸೈನ್ ಮಾಡಿ ಕೊಡ್ಬೋದು. ಹೊಸ್ದಾಗಿ ಕೆಲಸ ಏನಾದರೂ ಕಲಿಬೇಕು ಅಂತ ಇದ್ದವರು ಈ ಕೆಲಸ ಕಲೀರಿ, ನಿಮಗಿದೇ ಬೆಸ್ಟ್ ಅಂತ ಅಂದ್ಕೊಳ್ತೀನಿ ನಾನು.
ನಾನಿಲ್ಲಿ ಗೋಲ್ಡ್ ಮತ್ತು ಗ್ರೀನ್ನ ಮಿಕ್ಸ್ ಮಾಡಿ ಲೀಫ್ ಥರ ಡಿಸೈನ್ ಮಾಡ್ತಾ ಇದ್ದೀನಿ. ತುಂಬ ಉದ್ದಕ್ಕೆ ಏನು ಮಾಡಿಲ್ಲ, ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ಚಿಕ್ಕ ಇದ್ದರೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಮಾಡ್ತಾ ಇದ್ದೀನಿ. ಒಂದೊಂದು ಇದರಲ್ಲಿ ಐದೈದು ಲೀಫ್ನ ಮಾಡ್ತಾ ಇದ್ದೀನಿ. ಒಂದು ಗೋಲ್ಡ್ ಮತ್ತು ಒಂದು ಗ್ರೀನ್ ಆ ಥರ ಮಾಡ್ತಾ ಹೋದೆ, ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಟೋಟಲಿ ಈ ಡಿಸೈನ್ ಒಂದು 3/4 ಇಂಚಿದೆ ಅಷ್ಟೇ. ತುಂಬ ಅಗ್ಲ ಆಗೇನು ಮಾಡಲಿಲ್ಲ, ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗೆ ಮಾಡಿದ್ದೀನಿ ಸಿಂಪಲ್ಲಾಗಿ. ಯಾರಿಗೆಲ್ಲ ಡಿಸೈನ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಆನ್ಸರ್ ಕೊಡ್ತೀನಿ. ನಾನು ತುಂಬ ಏನು ಪರ್ಫೆಕ್ಟ್ ಅಲ್ಲ, ತುಂಬಾ ಇನ್ನೂ ಕಲಿಯೋಕ್ಕೆ, ಎಷ್ಟೇ ಕಲಿತ್ರೂ ಇನ್ನೂ ಕಲಿಯೋಕ್ಕಿರುತ್ತೆ ಅಲ್ವಾ. ಅದರಲ್ಲೂ ನನಗೆ ಎಷ್ಟು ಗೊತ್ತೋ ಅದನ್ನು ನಾನು ನಿಮಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನಿಲ್ಲಿ 16 ಇಂಚ್ ರಿಂಗ್ ತಗೊಂಡಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ನೆಕ್ ಕೂರುತ್ತಲ್ವ, ಅದಕ್ಕೋಸ್ಕರ. ಇಲ್ಲಾಂದರೆ ಅರ್ಧ ಒಂದು ಸತಿ ಅರ್ಧ ಒಂದು ಸತಿ ಹಾಕಬೇಕು ಚಿಕ್ಕ ರಿಂಗ್ ತೊಗೊಂಡ್ರೆ. ಅದಕ್ಕೋಸ್ಕರ ನಾನಿಲ್ಲಿ ದೊಡ್ಡ ರಿಂಗನ್ನೇ ಹಾಕ್ಕೊಂಡಿದ್ದೀನಿ. ಕಲಿಯೋರು ಚಿಕ್ಕ ರಿಂಗಲ್ಲಿ ಕಲಿಯೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ದೊಡ್ಡ ರಿಂಗನ್ನು ತಿರುಗ್ಸೋಕ್ಕೆಲ್ಲ ಫಸ್ಟಿಗೆ ಗೊತ್ತಾಗಲ್ವಲ್ಲ, ಹಾಗಾಗಿ ಚಿಕ್ಕ ರಿಂಗಲ್ಲಿ ಕಲ್ತ್ಬಿಟ್ಟು ಆಮೇಲೆ ದೊಡ್ಡ ರಿಂಗ್ ಹಾಕ್ಬಿಟ್ಟು ಡಿಸೈನ್ ಮಾಡಿದರೆ ಈಸಿ ಆಗುತ್ತೆ ಅಂತ ನನಗನ್ಸುತ್ತೆ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ.